ನಮಸ್ಕಾರ ಎಲ್ರಿಗೂ, welcome back to my channel. ಎಷ್ಟೊಂದು ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಂಗಳೂರಿನಲ್ಲಿ ಇರುವಂಥ ವನದುರ್ಗಾ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಎಷ್ಟೊಂದು ಜನಕ್ಕೆ ಈ ಟೆಂಪಲ್ ಗೊತ್ತಿಲ್ಲ, ಈವನ್ ನಾನು ಸಹ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾವು ಕೆಂಗೇರಿಯಿಂದ ಮಂಗಳೂರಿಗೆ ಟ್ರೈನಲ್ಲಿ ಬಂದ್ವಿ. ಮಂಗಳೂರು ಸೆಂಟ್ರಲ್ ಜಂಕ್ಷನಲ್ಲಿ ಇಳ್ಕೊಂಡು ಅಲ್ಲಿಂದ ಒಂದು ಬೈಕ್ನ ರೆಂಟ್ ಮಾಡಿಕೊಂಡು ಬಂದ್ವಿ. ಸೊ ತುಂಬಾ ರೋಡ್ ಹಾಳಾಗಿದೆ, ಟಾರ್ ರೋಡಲ್ಲ. ಆ್ಯಂಡ್ ನೀವು ಗೂಗಲ್ ಮ್ಯಾಪಲ್ಲಿ ಹಾಕೊಂಡ್ರೆ ತುಂಬ ಥರದ ಟೆಂಪಲ್ ತೋರಿಸುತ್ತೆ. ಬಟ್ ಒರಿಜಿನಲ್ vanadurga temple ಬಂದ್ಬಿಟ್ಟು ಇಲ್ಲಿ ಲೊಕೇಟ್ ಆಗಿರೋದು. ಸೊ ನಾನು ಪ್ರತಿಯೊಂದನ್ನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಲೈಫಲ್ಲಿ ಎಷ್ಟೊಂದು ಸತಿ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲರಿಗೂ ಬಂದೇ ಬರುತ್ತೆ. ಸೊ ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಈ ಟೆಂಪಲಿಗೆ ಹೋಗಬೇಕು ಅಂತ ಅನ್ನಿಸ್ತಿತ್ತು. ಆ್ಯಂಡ್ ಇಲ್ಲಿ ತೀರ್ಥ ಸ್ನಾನ ಅಂತೆಲ್ಲ ಮಾಡಿಸ್ತಾರೆ. ಸೊ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಮಾಡಿಸ್ಕೋಬೇಕು ಆ ಥರ ತೀರ್ಥ ಸ್ನಾನ ಏನಾದರೂ ನಿಮ್ಮ ಆಸೆಗಳಿದ್ದರೆ, ಇಲ್ಲ ನಿಮ್ಗೇನಾದರೂ ಆ ಥರ ಮನಸ್ಸಲ್ಲಿ ಗೊಂದಲಗಳಿದ್ದರೆ ಈ ಥರ ನೀವು ಬೇಕಾದರೆ ತೀರ್ಥ ಸ್ನಾನನ ಆಪ್ಟ್ ಮಾಡ್ಕೋಬೋದು. ಸೊ ಇದು ಸಹ ದೇವಸ್ಥಾನ ಒಳಗಡೆ ಬಂದು ಫಸ್ಟ್ ಎಂಟ್ರೆನ್ಸಲ್ಲೇ ನಮಗೆ ಆಫೀಸ್ ಸಿಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ತೀರ್ಥ ಸ್ನಾನ ಆದರೆ 150 ರುಪೀಸ್ ಕೊಟ್ಟು ನಾವು ಟಿಕೆಟ್ ತೊಗೊಳ್ಬೇಕಾಗತ್ತೆ. ಸೊ ನನಗೆ ಟಿಕೆಟ್ ತೊಗೊಂಡೆ ನಾನು. ಆ್ಯಂಡ್ ಸ್ವಲ್ಪ ಹೊತ್ತಾದಮೇಲೆ 12:30ವರೆಗೂ ಏನೋ ಪೂಜೆ ನಡೀತಾ ಇತ್ತು. ಅದಾದಮೇಲೆ ನಮ್ಮನ್ನು ಒಳಗಡೆ ಬಿಡ್ತಾರೆ. ಆ್ಯಂಡ್ ಫುಲ್ ಎಷ್ಟು ಪ್ರಶಾಂತವಾಗಿತ್ತು, ತುಂಬ ಏನು ಜನ ಇರಲಿಲ್ಲ. ಬಟ್ ತೀರ್ಥ ಸ್ನಾನ ಮಾಡಿಸ್ಕೋಬೇಕು ಅಂತ ಅಂದರೆ ವಾರದಲ್ಲಿ 3 ದಿನ ಅಷ್ಟೇ ಅಲೋ ಮಾಡೋದು. ನಾನು ಪ್ರತಿಯೊಂದು ಡೀಟೇಲ್ಸ್ನು ಅಲ್ಲಿ ಮೆನ್ಷನ್ ಮಾಡಿರೋದೆಲ್ಲನೂ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆಲ್ಲ ಡೀಟೇಲ್ಸ್ ಸಿಕ್ಕತ್ತೆ. ಆ್ಯಂಡ್ ಅವರೇ ನಮ್ಮನ್ನು ಕರೀತಾರೆ, ಟಿಕೆಟ್ನ ತೊಗೊಂಡು ನಮ್ಮನ್ನ ಒಳಗಡೆ ಬಿಡ್ತಾರೆ ತೀರ್ಥ ಸ್ನಾನಕ್ಕೆ. ಆ್ಯಂಡ್ ಇಲ್ಲಿ ಪ್ರತಿಯೊಂದು ಒಬ್ರಿಗೂ ಅಷ್ಟೇ, ಅಂದರೆ ಅವ್ರವರ ಅಂದರೆ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಅದ್ರ ಮೇಲೆ ನಿಮಗೆ ಪರಿಹಾರ ಮಾಡ್ತೀವಿ ಅಂತ ಅವರೇ ಹೇಳಿ ನಿಮಗೆ ಎಷ್ಟೊಂದು ಥರದ ಪೂಜೆಗಳು ಮಾಡಿಸ್ಕೊಳ್ಳೋಕ್ಕೆ ಅವರೇ ಸಜೆಸ್ಟ್ ಮಾಡ್ತಾರೆ. ಬಟ್ ನನಗೆ ಅಷ್ಟೆಲ್ಲ ಬೇಡ ಅಂತ ಅನ್ನಿಸ್ತು, because ಮನಸ್ಸಲ್ಲಿ ಭಕ್ತಿ ಇದ್ದರೆ ಸಾಕು ಅಂತ. ಬಟ್ ತೀರ್ಥಸ್ಥಾನಕ್ಕೆ ಒಂದು ನನಗೆ ಮನಸ್ಸು ಮಾಡಿಸ್ಕೋಬೇಕು ಅಂತ ಆಸೆ ಆಯಿತು. ಅದಕ್ಕೋಸ್ಕರ ಒಂಥರ ಪೀಸಾಗಿತ್ತು ಈ ಟೆಂಪಲಿಗೆ ಹೋದಾಗ. ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರು ಅಲ್ಲಿ ಒಂದಷ್ಟು ಲೈನ್ಗಳನ್ನ ಹಾಕಿದರು. ಎಷ್ಟೋ ಕನ್ಫ್ಯೂಷನಲ್ಲಿದ್ದಾಗ ಒಂದೊಂದು ಲೈನು ನಮ್ಮ ನಿಜ ಜೀವನದಲ್ಲಿ ಆಗ್ತಾ ಇರೋ ಘಟನೆಗಳಿಗೆ ಹೊಂದಿಕೆ ಆಗ್ತಾ ಹೋಗ್ತಾ ಇರತ್ತೆ. ಸೊ ಅದೇ ಥರ ಆಗ್ತಾಯಿತ್ತು. ಬಟ್ ಇಲ್ಲಿ ಹೋದ್ಮೇಲೆ ಸ್ವಲ್ಪ ಪ್ರಶಾಂತವಾಗಿತ್ತು, ಮನಸ್ಸು ಸಹ ಪ್ರಶಾಂತವಾಗಿತ್ತು. ಆ್ಯಂಡ್ ಏನೋ ಒಂಥರ ನೆಮ್ಮದಿ ಸಿಗೋ ಫೀಲಲ್ಲಿತ್ತು, ಪಾಸಿಟಿವ್ ವೈಬ್ಸ್ ಇತ್ತು. ಆ್ಯಂಡ್ ಒಳಗಡೆ ನಮ್ಮನ್ನ ಎಂಟ್ರಿ ಮಾಡಿದ್ರು. ಆ್ಯಂಡ್ ಒಳಗಡೆ ಹೋದ್ಮೇಲೆ ನನಗೆ ಅವರು ತೀರ್ಥ ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋಕ್ಕೆ ಹೇಳ್ತಾರೆ. ಅದಾದ ಮೇಲೆ ನಾವು ದೇವಸ್ಥಾನ ದರ್ಶನ ಮಾಡೋಕ್ಕೆ ಹೋಗೋದು. ಸೊ ತುಂಬ ಖುಷಿ ಆಯಿತು ದೇವ್ರ ಹತ್ರ ಹೋದ ಮೇಲೆ. ಆ್ಯಂಡ್ ಯಾವುದೇ ಥರ ಕ್ಯಾಪ್ಚರ್ ಮಾಡೋಕೆ ಅಲೋ ಮಾಡಲ್ಲ, ಬಟ್ ಸ್ಟಿಲ್ ನಾನು ಹೆಂಗೋ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ಮುಂದೆನೇ ಗೋಶಾಲೆ ಇದೆ, ಎಷ್ಟೊಂದು ಹಸುಗಳನ್ನ ಸಾಕ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಆ್ಯಂಡ್ ಅಲ್ಲೇ ಪ್ರಸಾದ ಎಲ್ಲ ಕೊಡ್ತಾರೆ, ಅನ್ನ ಪ್ರಸಾದ ಎಲ್ಲನೂ ಕೊಡ್ತಾರೆ.
ಸಮಾಧಾನ ಆಯಿತು ಏನೋ ಒಂಥರ. ಸೊ ಯಾರಿಗಾದ್ರೂ ಈ ಟೆಂಪಲ್ನ ವಿಸಿಟ್ ಮಾಡಬೇಕು ಅಂತ ಆಸೆ ಇದ್ದರೆ ಒಂದು ಸತಿ ಹೋಗಿ. ಎಷ್ಟೋ ಜನದ ನಂಬಿಕೆ ಇದೆ ಈ ದೇವಸ್ಥಾನದಲ್ಲಿ. ಫಸ್ಟ್ ಟೈಮ್ ನಾನು ಸಹ ನಂಬಿ ಈ ತಾಯಿನ ನೋಡೋಕೆ ಬಂದಿರೋದು. ಓಪ್ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಗುತ್ತೆ, ಬಟ್ ವೆಯ್ಟ್ ಮಾಡಬೇಕು ಅಷ್ಟೇ. ಬ್ಯಾಡ್ ಟೈಮ್ ಏನೂ ಮಾಡೋಕ್ಕಾಗಲ್ಲ. ಸೊ ಅದೇ ಥರ ನಂಬಿಕೆ ಇಟ್ಕೊಂಡು ಬಂದಿದ್ದು. ಆ್ಯಂಡ್ ಮಳೆ ಅಂತೂ ಬಿಟ್ಟು ಬಿಟ್ಟು ಬರ್ತಾನೆ ಇತ್ತು, ತುಂಬಾ ಮಳೆ ಇತ್ತು. ಆ್ಯಂಡ್ ತುಂಬ ಚೆನ್ನಾಗಿತ್ತು ದರ್ಶನ, ತುಂಬ ಚೆನ್ನಾಗಾಯಿತು. ತುಂಬ ಜನ ಇರಲಿಲ್ಲ. ನಾನು ಹೇಳ್ದಂಗೆ ಪ್ರತಿಯೊಂದು ಡೀಟೇಲ್ಸ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, ದಯವಿಟ್ಟು ಓದ್ಕೊಳ್ಳಿ. ಪ್ರೆಗ್ನೆಂಟ್ ಲೇಡೀಸ್ ಯಾರೂ ತೀರ್ಥ ಸ್ನಾನ ತೊಗೊಳ್ಬಾರ್ದು, ಪೀರಿಯಡ್ಸ್ ಆಗಿರೋ ಟೈಮಲ್ಲಿ ಇಷ್ಟು ದಿನ ಆದಮೇಲೆ ತೊಗೊಳ್ಬೇಕು, ಪ್ರತಿಯೊಂದೂ ಮೆನ್ಷನ್ ಮಾಡಿರ್ತಾರೆ. ಸೊ ದಯವಿಟ್ಟು ಪ್ರತಿಯೊಂದೂ ನೀಟಾಗಿ ಓದ್ಕೊಂಡು ಆಮೇಲೆ ಟೆಂಪಲ್ಗೆ ಹೋಗಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಡ್ತೀನಿ. ಇದ್ರ ಡಿಸ್ಕ್ರಿಪ್ಷನ್ ಪ್ರತಿಯೊಂದೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. Thanks for watching. Next ಬೇರೆ ಯಾವ ಟೆಂಪಲ್ಗೆ ಹೋದೆ ಅನ್ನೋದನ್ನ ಹಾಕ್ತೀನಿ ವಿಡಿಯೋ.